ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ ಒಳ್ಳೆಯ ತಾಣ ಗೆಳತಿ ನಿಂದ.
ಜಗಳ ಹಚ್ಚ ಬ್ಯಾಡ ಮುದ್ದೆ ಬೆಳಕ ಬಂದ, ಜಗಳ ಹಚ್ಚ ಬ್ಯಾಡ ಜಾತ್ರೆಗೆ ಬಂದ.
ಯಾಗ ದಿನವೂ ಜಗಳ, ಹೊಟ್ಟೆಗಿಲ್ಲ ಅನ್ನದಾಗಳ, ಕೂಡಂತ ಬೈತಾರ ಬಾಳ, ಯಾರ ಮುಂದ ಹೇಳಲಿ ಗೋಳ. ಹೊಟ್ಯಾಗ ಬೆಂಕಿ ಹತ್ತೈತಿ, ಹಾಕಬ್ಯಾಡ ಉಪ್ಪಿನ ಹರಳ, ಗೆಳೆಯಾಗಿ ಹಾಕಿದಂತ ಉಗುಳ. ದಾಟಿದ್ರಲ್ಲೋ ನಾನು ಜಾತ್ರೆ ಮಗಳ, ದಾಟಿದ್ರಲ್ಲೋ ನಾನು ನಮ್ಮಪ್ಪನ ಮಗಳ.
ಬಾಳೆ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ ಒಳ್ಳೆಯ ತಾಣ ಗೆಳತಿ ನಿಂದ.
ಜಗಳ ಹಚ್ಚ ಬ್ಯಾಡ ಜಾತ್ರೆಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಹೇಳ ಬ್ಯಾಡ ನನ್ನ ಮುಂದ ಸುಳ್ಳ, ಕರಗುದುಲ್ಲ ನನ್ನ ಕಳ್ಳ, ಹೊಸದಾಗಿ ನೀವಾದ ಮ್ಯಾಲ ಅವ ಹೆಂಗ ಬಿಡತನ ಹೇಳ.
ಏನಾರ ಹೇಳಿರ ಗೆಳತಿ ನಂಬಾಕ ನಾನಲ್ಲ ಮಳ್ಳ, ಮಂದ್ಯಾಗ ಇಡದಿ ಗಂಡನ ಬಳ್ಳ.
ಆದಂಗಾತ ನನ್ನ ಮರತ ಬಾಳ, ಆದಂಗಾತ ನನ್ನ ಮರತ ಬಾಳ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ.
ಸುಳ್ಳ ಇದೆಲ್ಲ.
ಮಾಡಲೆಂಗ ಹುಡುಗ ನಿನಗ ಮೋಸ,
ಹೌದಾ?
ಮಾಡಲೆಂಗ ಗೆಳೆಯ ಮೋಸ.
ಏನ್ ಕಿರಸೋಣ ಇದು? Thank you, thank you.
ನಾನೆಲ್ಲ
ಕರೇನ?
ನಡಿ ಹೋಗದೇನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಳಿಯ, ನಾ ನಿನಗ ಮೀಸಲು ಇಡಿಯ, ತುಂಬಿ ಕಳಿಸ್ಯಾರ ಉಳಿಯ, ಹಿಡ್ದಂಗಾತು ಬೆಂಕಿ ಕಿಡಿಯ, ನಾ ಮನವಿ ಯಾರು ನೀ ನನ್ನ ಒಡೆಯ.
ಆ ಹೌದು, ವಾ ವಾ ಉಡಿಯ ಕರೆನ?
ಇಲ್ಲಂದ್ರ ಮಣ್ಣಾಗಿ ಹೋಗತೇನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತೇನ ಗೆಳೆಯ.
ಬಾಳೆ ಬಿಟ್ಟ ಬರತೀಯಾಕ ಕೂಳ ಬಿಟ್ಟ ಅಳತೀಯಾಕ ಒಳ್ಳೆಯವಾಗ ತಾಣ ಗೆಳತಿ ನಿಂದ.
ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಹೌದಾ ಹೊಲೆಯ?
ಹೋಗತಿಯಾಕ ದೇವರ ಗುಡಿಯ ಕಟ್ಟಿದ್ರ ಹೋಗುನು ನಡಿಯ, ಕಡದರ ಕಡಿಯಲಿ ನನ್ನ ಕಟ್ಟಿದಂತ ತಾಳಿ ತಗಿಯ, ಆದರಾಗಲಿ ಬೆಂಕಿಯ ಮಳಿಯ, ಕೈ ಬಿಡುವುದಿಲ್ಲ ಈ ನಿನ್ನ ಗೆಳೆಯ, ದಾಟೂನು ಗೆಳತಿ ಪ್ರೀತಿಯ ಹೊಳೆಯ.
ಏ ಕುಡ್ರಿ, ಏ ಕುಡ್ರಿ, ಏ ಕುಡ್ರಿ, ಏ ಕುಡಿ, ಏ ಕಾಕ ಕುಡ್ರಿ, ಕುಡ ಕುಡ್ರಿ ಕುಡ್ರಿ ಕುಡ್ರಿ.
ಬಳಿಯ
ಚುಕ್ಕಿ ಬಳಿ
ತೊಡಸತ ನಿನಗ ಪ್ರೀತಿ ಬಳಿಯ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಳೆಗೆ ಮಾಡಿಲ್ಲ ನನ್ನ ಮನಸ. ಮಾಡಲೆಂಗ ಹುಡುಗ ನಿನಗ ಮೋಸ, ಮಾಡಲೆಂಗ ದೊರೆಯ ನಿನಗ ಮೋಸ. Thank you, thank you, thank you.
Thank you, thank you, thank you.
Okay, ಧನ್ಯವಾದ ಅರ್ಪಿಸುತ್ತಾ ದಯವಿಟ್ಟು ಇಲ್ಲಿವರೆಗೆ ಸಹಕಾರ ಮಾಡಿದ್ದೀರಿ. ಇನ್ನೊಂದು ಸ್ವಲ್ಪ ಹೊತ್ತು, ಯಾಕಂದ್ರೆ ನೀವೆಲ್ಲ ಕುತ್ಕೊಂಡಿದ್ದೀರಿ ಅಂತ ನೀವು ಕಾರ್ಯಕ್ರಮ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನೀವೇನು ಗಲಾಟೆ ಮಾಡಿದ್ರೆ ಕಮಿಟಿ ಹೇಳ್ಬಿಡ್ತಾರೆ ಮುಗಿಸ್ಬಿಡ್ರಪ್ಪ ಅಂತೇಳಿ. ಯಾಕಂದ್ರೆ ಯಾರಿಗೂ ಕೂಡ ಏನೂ ಸಮಸ್ಯೆ ಆಗಬಾರ್ದು. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ, ಸಹಕರಿಸ್ಬೇಕು. ತಾಯಂದ್ರ ಬಂದಾರ, ವಯಸ್ಸಾದವ್ರು ಬಂದಾರ, ಆ ಏನಾರ ಹೆಚ್ಚು ಕಡಿಮೆ ಆತಂದ್ರ ಜಾತ್ರಾ ಕಮಿಟಿಯವ್ರು ನಾವು ಜವಾಬ್ದಾರಿ ಇರ್ಬೇಕಾಗ್ತದೆ.
ಹಲೋ
ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ, ಕೈ ಮುಗಿದು ಆ ಅಹಿತಕರ ಘಟನೆಗೆ ಅವಕಾಶ ಮಾಡಿಕೊಡ್ಬೇಡ ಅಂತ ಹೇಳ್ತಾ ನಮ್ಮ ಮಲ್ಲು ತಟ್ಟಿ ಒಂದು ಸುಂದರವಾದ ಗೀತೆಗೆ ಧ್ವನಿ ಆಗ್ತಾರೆ. ಬರ್ರಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು ನಮ್ಮ ಮಲ್ಲುಗಂತ ಹೇಳ್ತಾ ಕೇಳಿ.
ಚೆಕ್. ಹಲೋ ಹಲೋ ಹಾಡುನ್ರ್ಯಾ ಜನಪದ ಹಾಡುನ್ರ್ಯಾ? ಹಾಡೋಕಿದ್ರ ಮುಂಚೆ ನಮ್ಮ ಕುಡ್ಕುರ್ಕ್ ಹೆಂಗ ಎಷ್ಟ್ ಮಂದಿ ಐತಿ ಜರ ಕೈ ಹತ್ರಿ. ಆ ಒಟ್ಟು ನಮಗೆ ಹೆಂಗ ಐತಲ್ಲ ಅಣ್ಣ, ಕುಡಿದ್ರ ಮನಿ ಹಾಳಾಕೈತಂತ, ಕುಡಿಲಿಕ್ಕ ದೇಶ ಹಾಳಾಕೈತಂತ. ನಮಗ ನಮ್ಮ ಮನಿಕಿದ್ರ ನಮ್ಮ ದೇಶನ ಇಂಪಾರ್ಟೆಂಟ್. ಅದಕ್ಕ ನಾವು ಕುಡಿಯೋರ ಈ ಹಾಡ ಕುಡುಕರ್ಗೆ ಅಷ್ಟೇ. ಮತ್ತೆ ಸಾಲಿ ಕಲಿ ಹುಡುಗರೆಲ್ಲ ಕುಡಿಯಾಕಲ್ತೀರಿ, ಹಂಗ ಮಾಡಕ್ ಹೋಗ್ಬೇಡ್ರಿ. ಹಾಡೋಣ್ರ ಟ್ರ್ಯಾಕ್ಸ್.
ಸಂಗಣ್ಣ ಸರ್, ಸಂಗಣ್ಣ.
ದಾರು ಕುಡಿದ್ರ ಬೈತಾರ, ಕುಡುಕಂತ ಅನ್ನತಾರ, ಕುಡಿಯಾಕ ರೊಕ್ಕ ಏನಾರ ಇವ್ರ ಕೊಡ್ತಾರ, ಕುಡುದ ಬಂದ್ರ ಅಂಜತಾರ, ನಮ್ಮನ್ನ ನೋಡಿ ಸರಿತಾರ, ನಿಶಾ ಇಳ್ಸಲಾಕ ತಣ್ಣೀರ್ ಮ್ಯಾಗ ಸುರಿತಾರ. ಕುಡುದಾರ ರೋಗ ಇಲ್ಲ, ಕಳ್ಳು ಲೀವರ ಉಳಿದಿಲ್ಲ, ತಿಳಿದು ತಿಳಿದು ಕುಡಿತೀವಿ ನಮ್ಮನ್ನ ಯಾರ ಕೇಳವರ. ಯಾರ ಚಿಂತೆ ನಮಗಿಲ್ಲ, ನಂಬದ ನಮಗ ತಿಳದಿಲ್ಲ, ಕುಡುಕೂರಂದ್ರ ಜಗದಾಗ ಹೊತ್ತ ಹುರಿತಾರ.
ಪ್ರತಿ ಒಂದು ಕಾರ್ಯಕ್ಕ ನಾವು ಕೆಲಸ ಮಾಡಬೇಕ, ನಮ್ಮ ಪಗಾರ ನಮಗ ಕೊಡಾಕ ನಿಂತ ಅಳತಾರ. ನಮ್ಮ ಕಡೆ ಮಾಡಿಸಿಕೊಂಡ ತಮ್ಮ ಬ್ಯಾಳಿ ಬೇಯಿಸಿಕೊಂಡ ಹುಡುಗೂರಂದ್ರ ಕಾಲನ ಕಸ ಮಾಡಿಬಿಟ್ಟಾರ. ನಮ್ಮಿಂದ ನಡೆದೈತಿ ಸರ್ಕಾರ, ನಮಗೇನಿಲ್ಲ ದರಕಾರ. ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಮಾಡಿಬಿಟ್ಟಾರ. ಎರಡು ಸಾವಿರ ಕೊಟ್ಟಾರ, ನಮಗೇನ ಇಟ್ಟಾರ. ಒಂದು ಕ್ವಾರ್ಟರ್ಗ ನೂರ ರೂಪಾಯಿ ಹೆಚ್ಚ ಏರ್ಸ್ಯಾರ. ನಮಗೊಂದ ನ್ಯಾಯ ಮಾಡ್ಯಾರ, ಅವ್ರಿಗೊಂದ ನ್ಯಾಯ ಮಾಡ್ಯಾರ. ಕುಡುಕರಿಗೆ ಏನ ಸೌಲಭ್ಯ ಮಾಡ್ಯಾರ ಇವರ? ನಮಸ್ಕಾರ ಕುಡಿಯೋರ್ಗೆಲ್ಲ, ಬುದ್ಧಿ ಹೇಳಕ ದೊಡ್ಡವನಲ್ಲ. ಕುಡುಕೂರಿಲ್ಲ ಇವರ ಸರ್ಕಾರ ನಡೆಯೋದೇ ಇಲ್ಲ. ನಾವು ಕುಡಿಯುವುದು ಬಿಟ್ಟರ ಮೊದಲ ಇವ್ರಿಗೇನು ನಡೆಯೋದಿಲ್ಲ. ಮತ್ತ ಸರ್ಕಾರಕ್ಕ ಬೇಕು ನಮ್ಮ ಸಹಕಾರ. ಮುದ್ದೇಬಿಹಾಳ ಮಲ್ಲು ಕೊಯ್ಲ ಕೈ ಮುಗದು ಹೇಳ್ತೀನಿ ಕುಲ್ಲ, ಕುಡಿಯಾಕ ಹೊಲ ಮನಿ ಹೋಗ್ಲಿ ಮಾಡೋಣ್ರಿ ಸಾಲ. Thank you, thank you very much, ಧನ್ಯವಾದ.
Okay, thank you Mallu Tatti ಅವರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ. ಸ್ವಂತ ವಿಶೇಷವಾದ ಹಾಡುಗಳನ್ನು ಹಾಡಿ ನಿಮ್ಮೆಲ್ಲರಿಗೂ ಕೂಡ ಮನರಂಜನೆ ನೀಡಿರುವಂತಹ ನಮ್ಮ ಮಲ್ಲು ಮುದ್ದೇಬಿಹಾಳ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈಗ ಮತ್ತೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ನಮ್ಮ ಮುತ್ತು ಹಳಿಯಾಳ್ ಅವರು. ಇದು ಅಗಣ ಅತಿ ಶೀಘ್ರದೊಳಗೆ ವೇದಿಕೆ ಮೇಲೆ ಇನ್ನೊಂದು ಮಾಳು ನಿಪನಾಳ್ ಅವರ ಹಾಡು ನಾ ಡ್ರೈವರ್ ಅನ್ನುವಂಥ ಹಾಡು ಬರುತ್ತೆ. ಸೊ ತಾವೆಲ್ಲ ಕೂಡ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ರೆಡಿ ಮುತ್ತು ಹಳಿಯಾಳ್ ಅವರ ಒಂದು ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
ಗೋಪಾಲ್ ಗೋಪಾಲ್ ಒಂದ್ ಸೆಕೆಂಡ್.
ಸಿದ್ದನಗೌಡ.
ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರ್ತಿ, ನನ್ನ ಜೀವ ತಗಿಲಾತಿ.
ಹಾ, ನಿಮ್ಮ ಕ್ರೇಜ್ ಹೆಚ್ಚಿಡ್ಸಕದ, ಬಟ್ ಒನ್ಸ್ ಮೋರ್ ಆದ್ರೂ ಕೂಡ ಅದನ್ನ ಬೇಡ ಅಂತ ಹೇಳಿದ್ರಿ, ಮತ್ತೊಂದು ಹಾಡ್ಸೋಣ. ಯಾಕಂದ್ರೆ ಅಗಳೇ ಹಾಡಿದೀವಲ್ಲ, ಹಂಗಾಗಿ ಮತ್ತೊಂದು ಹೊಸ ಗೀತೆ ತಗೊಂಡು ಬರೋಣ ಬರೋಣ. ಅದಕ್ಕೆ ಒನ್ಸ್ ಮೋರ್ ಗೀತೆಗಳು ಒಟ್ಟ ಬೇಡ. Okay ready. Shri ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಗೀತೆ ನಿಮಗಾಗಿ ಕೇಳಿ ಆನಂದಿಸಿ. ನಿರಂತರವಾಗಿ ಅಂದಾಜು ಈಗಾಗಲೇ ಎಲ್ಲರೂ ಮಾಹಿತಿಯನ್ನು ಸಂಗ್ರಹಿಸಿದ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಸಂಖ್ಯೆ ತಾವೆಲ್ಲರೂ ಸೇರಿದ್ದೀರಿ. ನಿಜವಾಗ್ಲೂ ಕೂಡ ಲೆಕ್ಕನೂ ಕೂಡ ಸಿಗವಲ್ದು. ಈಗಾಗಲೇ ಜಾಗ ಸಿಗಲಾರ್ದ ಬಹಳ ಜನ ಹೊರಟು ಹೋಗಿದ್ದೀರಿ. ಆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನ ಈ ಸಂದರ್ಭದೊಳಗ ಅರ್ಪಣೆಯನ್ನ ಮಾಡ್ತಾ.
ಓಕೆ.
ಹಲೋ.
ಇಷ್ಟ ಏನ ನಮ್ಮ ಜೀವನ, ದಿವಸ ಅಳ್ತೈತೆ ಈ ಮನ, ಗೆಳತಿ ಗೆಳತಿ ಸಾಯತನ. ಹಲೋ ಹಲೋ ಹಲೋ, ಕಣ್ಣು ಕೊಟ್ಟಾನ ದೇವರ, ಕನಸ ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ? ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಅಗಲಿಯಾಗು ನೋವ ಯಾರಿಗೇಳುದ ಗೆಳತಿ, ಬರೆ ಅಳುವುದ. ಇಷ್ಟ ಏನು ನಮ್ಮ ಜೀವನ, ದಿವಸ ಅಳ್ತೈತೆ ಈ ಮನ, ಗೆಳತಿ ಗೆಳತಿ ಸಾಯುತ್ತೇನು. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಬಳ ಹೋದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ.
ಮಣಿ ಮಣ್ಣಿ ಗೆಳತಿ ನಿನ್ನ ದೂರಿಂದ ನೋಡಿನ, ತಲಿ ಕೆಟ್ಟ ಆತ ಹಾಪ ಕುಡದೀನಿ ನೈಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಇಷ್ಟ್ಯಾಕಾಗಿ ಕಾಪ.
ಜೀವದಲ್ಲ ಬ್ಯಾ
ಮರಿವಲ್ದ ಆಗವಲ್ದ ಮನಸ್ಸಿಗೆ ಇಷ್ಟ ಏನ ನಮ್ಮ ಜೀವನ ಗೆಳತಿ.
ಇಷ್ಟ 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 ಏನು ನಮ್ಮ ಜೀವನ, ದಿವಸ ಅಳ್ತೈತೆ ಈ ಮನ, ಗೆಳತಿ ಗೆಳತಿ ಸಾಯತೇನ.
ರಾಷ್ಟ್ರ ಮನೆ ತಾನ ಹರಕೊಂಡಿ, ನನಗಾಗಿ ಬಾಳೆ ಹಾಳ ಮಾಡಿಕೊಂಡಿ, ಗಾಗಿ ಗೆಳತಿನಿ ಏನರೆ ಕಡ್ಕೊಂಡಿ.
ಹೆಣ್ಣಿಗೆ ಇರುದ ಒಂದ ಒಗತಾನ, ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ, ಗೆಳತಿ ನಿನಗಾಗಿ ಏನಾರ ಪಡ್ಕೊಂಡಿ. ನಾಗನೂರಾಗ ನನ್ನ ತಿಳಿದಾರ ಸಮಾಧಾನ, ನಮ್ಮ ಸುದ್ದಿ ಗೊತ್ತಾದರ ಹತತೈತಿ ವಣ ಕದನ. ಬಂದದ್ದು ಬರಲಿ ಇರಲಿ ಬಿಡ, ನನ್ನ ತಪ್ಪು ತಿಳಿಯಬ್ಯಾಡ.
ಬೆಟ್ಟದಂತ ಮನಸೈತಿ ಪರಸು ಮಾಮತ ಕೆಟ್ಟಂತಾನ ಬ್ಯಾಡ. ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೆ ಈ ಮನ, ಗೆಳತಿ ಗೆಳತಿ ಸಾಯಲೇನ.
ಓಕೆ ಓಕೆ ಧನ್ಯವಾದ.
ನಮ್ಮ ವಿಷ್ಣು ಸೇನಾ ಸಮಿತಿ ಕೋಳೂರಿನ ಹುಡುಗರು ಹಾ ಅಯ್ಯೋ ಐದು ನೂರು ರೂಪಾಯಿಗಳ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಸೊ ಈ ಪ್ರೀತಿಯ ಕಾಣಿಕೆಯನ್ನು ಸ್ವೀಕಾರ ಮಾಡ್ಕೋಬೇಕು.
ಅದ್ರ ಜೊತೆ ನಮ್ಮ ಸುಜಿತ್ ಚಳಗೇರಿ, ಚಳಗೇರಿ ಟ್ರೇಡರ್ಸ್ ಅವರು ಕೂಡ ಪರ್ಸು ಅಣ್ಣಗ ಐನೂರು ರೂಪಾಯಿ, ಮಾಳು ಅಣ್ಣಗ ಐನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಕೂಡ ತುಂಬ ಧನ್ಯವಾದಗಳು. ಹಾಂ, ಯಾಸಿನ್ ಮ್ಯಾಗೇರಿ ಸರ್ ಅವರು ನಮ್ಮ ಅಣ್ಣಾಜಿ ಅವರಿಗೆ, ಪರ್ಸು ಅಣ್ಣಾಜಿ ಅವರಿಗೆ ಐನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಓಕೆ, thank you. ಈಗ ಬ್ಯಾಟ್ರಿ ಚಾರ್ಜ್.